ಹಾಯ್, ಹಲೋ, ನಮಸ್ತೆ. ಮತ್ತೊಮ್ಮೆ ನನ್ನ ಚಾನಲ್ಗೆ ಎಲ್ರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಇವತ್ತು ನಾವು ಪಾಪು ಬರ್ಡೇಗೆ ಶಾಪಿಂಗ್ಗೆ ಹೋಗ್ತಾ ಇದ್ದೀವಿ. ಶಾಪಿಂಗ್ ಅಂದರೆ ಅಂಥ ದೊಡ್ಡ ಶಾಪಿಂಗ್ ಏನಿಲ್ಲ, ತುಂಬ ಸಣ್ಣ ಶಾಪಿಂಗ್ ಅಂತಲೇ ಹೇಳ್ಬೋದು. ನಾವೀಗ ಫಸ್ಟ್ ಹೋಗಿದ್ದು ವಿಶಾಲ್ ಮಾರ್ಟ್ಗೆ. ಮಕ್ಕಳಿಗೆ ರಿಟರ್ನ್ ಗಿಫ್ಟ್ ಕೊಡೋಣ ಅಂತ ನಾವು ಪೆನ್ಸಿಲ್ ತರೋಣ ಅಂತ ಹೋಗ್ತಾಯಿದ್ದೀವಿ. ಇಲ್ಲಾದರೆ ಎಲ್ಲ ಕಾಂಬೋನಲ್ಲಿ ಸಿಗುತ್ತೆ ಅಂತ ಎಲ್ಲ ತಗೊಂಡು ಹಂಗೆ ಮೋರ್ಗೆ ಹೋಗಬೇಕಿತ್ತು ಜಾಮೂನ್ ಪ್ಯಾಕ್ ತರೋಕ್ಕೆ. Buy one get one option ಇರುತ್ತೆ ಅಂತ ಹೋದ್ವಿ, ಬಟ್ ಇರಲಿಲ್ಲ. ಸೊ ಓಕೆ ಅಂದ್ಬಿಟ್ಟು ಯಾವ್ದು ಸಿಗುತ್ತೆ ಅದನ್ನೇ ಕಮ್ಮಿ ಬಜೆಟ್ದು ನೋಡಿಬಿಟ್ಟು ತಂದ್ವಿ. ನಾವೆಲ್ಲ ಶಾಪಿಂಗು ಮುಗಿಸಿ ಪಾಪುಗೆ ಕೇಕ್ ಆರ್ಡ್ರ್ ಕೊಟ್ಬಿಟ್ಟು ಬೇಗನೆ ಮನೆಗೆ ಬಂದ್ವಿ. ಆದರೂ ಎಂಟು ಗಂಟೆ ಆಗಿತ್ತು, ಪರವಾಗಿಲ್ಲ ಬೇಗನೆ ಶಾಪಿಂಗ್ ಮಾಡಿದ್ದೀವಿ ಅಂದ್ಕೊಂಡು ಬಂದ್ವಿ. ಹಾಗಾದರೆ ನಾನಿವತ್ತು ಶಾಪಿಂಗಲ್ಲಿ ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಅಷ್ಟೊಂದೇನು ಶಾಪಿಂಗ್ ಮಾಡಿಲ್ಲ, ಲೈಟ್ ಶಾಪಿಂಗ್ ಅಷ್ಟೇ.
ಇಲ್ಲಿ ಕೂತ್ಕೊಳ. ಮಂಡ್ಯದ ವಿಶಾಲ್ ಮಾರ್ಟ್ಗೆ ಹೋಗಿದ್ವಲ್ಲ, ವಿಶಾಲ್ ಮಾರ್ಟು ಮತ್ತು ಸ್ವಲ್ಪ ಸ್ಟೇಷ್ನರಿಗೆ ಹೋಗಿದ್ವಿ. ನಾಳೆ ಇವತ್ತು ಪಾಪು ಬರ್ಡೇ ಇದ್ದಿದ್ದು, ನಾಳೆಗೇನು ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ. ಏನೇನು ಶಾಪಿಂಗ್ ಮಾಡಿದ್ವಿ ಅಂತ ತೋರಿಸ್ತಿದ್ದೀನಿ. ನಾಳೆ ನಾಳೆ ಸಿಂಪಲಾಗಿ ಮಾಡ್ತಿರೋದು ಬರ್ಡೇನ, ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ ನಾವು. ಇದು ಒಂದು ಎರಡನೇ ಸೆಕೆಂಡ್ ಬರ್ಡೇ. ನಾವು ಫಸ್ಟು ಇಲ್ಲಿ ಜಸ್ಟ್ ಜೆಲ್ಲಿ ಚಾಕ್ಲೇಟ್ಸ್ ತಂದಿದ್ದೀವಿ. ನಾಳೆ ಮಕ್ಕಳನ್ನ ಅಕ್ಕಪಕ್ಕದ ಮನೆ ಮನೆ ಹತ್ರ ಇರೋ ಅಕ್ಕಪಕ್ಕದ ಮಕ್ಕಳಿಗೆ ಚಾಕ್ಲೇಟ್ಸ್ ಕೊಡೋಣ ಅಂತ ಜಸ್ಟ್ ಜೆಲ್ಲಿ ಚಾಕ್ಲೇಟ್ಸ್ ತಂದಿದ್ದೀವಿ. Next one next one hats ತಂದಿದ್ದೀವಿ, ಬರ್ಡೇದು ಹ್ಯಾಟ್ಸು. ಇದು ಟೆನ್ ಪೀಸ್ ಏನೋ ಬರುತ್ತೆ, ಇಪ್ಪತ್ತೈದು ರೂಪಾಯಿ ಫುಲ್ಲು, ಹತ್ತಕ್ಕೆ ಇಪ್ಪತ್ತೈದು ತಗೋಬೋದು. ಇದು ಬ್ಲ್ಯಾಕ್ ಯಾಕೆ ಚೂಸ್ ಮಾಡಿದ್ದು ಅಂದರೆ ಅವನ ಡ್ರೆಸ್ಸು ಬ್ಲ್ಯಾಕು, ಅದಕ್ಕೆ ಹ್ಯಾಟು ಬ್ಲ್ಯಾಕಲ್ಲೇ ನಾವು ಚೂಸ್ ಮಾಡಿರೋದು. Happy birthday black. Next next ಇದು ನಾಳೆಗೆ ಸ್ವೀಟ್ಸು ಅಂತ ನಾವು ಇವತ್ತೇ ಜಾಮೂನ್ ಮಾಡಿಟ್ಟಿದ್ದೀವಿ. ಅದಕ್ಕೆ ಬೌಲು, ಏಕೆಂದರೆ ಎಲ್ಲರೂ ಒಂದು ಇಪ್ಪತ್ತು ಮೆಂಬರ್ಸ್ ಆಗ್ತೀವಿ, ಎಲ್ರಿಗೂ ಬೌಲ್ಸು ಸ್ಪೂನ್ಸು ಅದನ್ನ ತೊಳೆಯೋದು ಸುಮ್ಮನೆ ಹಿಂಸೆ ಅಂತ ನಾವು ಈ ಥರ ಈ ಥರ ಒಂದು ಬೌಲ್, ಇದು ಫೋರ್ಟಿ ರುಪೀಸ್ ಅಷ್ಟೇ. ಮತ್ತು ಅದಕ್ಕೆ ಸ್ಪೂನು ಸ್ಪೂನು ಮತ್ತು ಬೌಲು.
ಮತ್ತು ಇದು ಪ್ಲೇಟ್ಸು, ನಾಳೆ ನೈಟ್ ಡಿನ್ನರ್ಗೆ ಊಟಕ್ಕೆ ಪ್ಲೇಟ್ಸು. ಇದನ್ನು ಅಷ್ಟೇ ನಾವೆಲ್ಲ ರೆಡಿನೇ ತಂದ್ವಿ. ಇದು ಯೂಸ್ ಅಂತೂ ಊಟ ಆದಮೇಲೆ ತೆಗೆದು ನಾವು ಡಸ್ಟ್ಬಿನ್ಗೆ ಹಾಕ್ಬೋದು. ಸುಮ್ಮನೆ ಎಲ್ಲ ತೊಳೆಯೋದು ತಿಂದಮೇಲೆ ಎಲ್ಲ ಹಿಂಸೆ, ಅದಕ್ಕೋಸ್ಕರ ಇದನ್ನು ತಂದಿರೋದು. ಇದಿಷ್ಟು ನಾಳೆ ಸಂಜೆಗೆ ಊಟಕ್ಕೆ ಬೇಕಾಗಿರುವಂತಹ ಐಟಮ್ಸು. ನೆಕ್ಸ್ಟು ಡೂಮ್ಸು ಪೆನ್ಸಿಲ್ಸ್. ಇದು ಡೂಮ್ಸು ಅಂದರೆ ನಾಳೆ ಮಕ್ಕಳು ಬಂದರೆ ಕೊಡೋಣ ರೀ ಗಿಫ್ಟು ಅಂತ ತಂದಿದ್ದು. ಆ್ಯಕ್ಚುಲಿ ಆ್ಯಕ್ಚುಲಿ ನಾವು ನಿಮಿಷ ಈ ಥರ ಪ್ಯಾಕು ಸ್ಕೇಲು, ಪೆನ್ಸಿಲು, ರಬ್ಬರು, ಮೆಂಡರ್ ಇದೆ. ಇದು ನೋಡಿ, ಡೂಮ್ಸ್ ಪೆನ್ ಸ್ಕೇಲು, ಒಂದು ಪೆನ್ಸಿಲು, ಅದು ಡೂಮ್ಸ್ದೇನೆ, ಮತ್ತು ಎರೇಸರು ಮತ್ತು ಶಾರ್ಪ್ನರ್ ಇದೆ. ಇದಿಷ್ಟು ಪ್ಯಾಕ್ ಆಫ್ ಪ್ಯಾಕಲ್ಲೇ ಒಂದು ಪ್ಯಾಕಲ್ಲೇ ಬರುತ್ತೆ. ಆ್ಯಕ್ಚುಲಿ ಇದನ್ನೇ ನಾವು ಮಕ್ಕಳಿಗೆ ಕೊಡಬೇಕು ಅಂತ ಅಂದ್ಕೊಂಡಿರೋದು. ಏನಾದರೂ ನಾವು ಬರೀ ಟೆನ್ ಪೀಸ್ ಅಷ್ಟೇ ತಂದಿರೋದು. ಏನಾದರೂ ಮಕ್ಕಳು ಏನಾದರೂ ಜಾಸ್ತಿ ಆದರೆ ಅದಕ್ಕೆ ಇದನ್ನು ಒಂದು ಪೆನ್ಸಿಲ್ಸ್ನ ತಂದಿರೋದು. ಪೆನ್ಸಿಲ್ ಕೊಡೋಣ ಒಂದು ಅಂತ. ಬೇರೆದೆಲ್ಲ ಕೊಡೋದು ಕೊಡೋದು ಬದಲು ಮಕ್ಕಳು ಅಲ್ವಾ, ಪೆನ್ಸಿಲ್ಲು ರಬ್ಬರ್ ಕೊಟ್ಟರೆ ಯೂಸ್ ಆಗುತ್ತೆ. ಹೆಂಗಿದ್ರು ಇವಾಗ ಸ್ಕೂಲ್ ಸ್ಟಾರ್ಟ್ ಆಗಿದೆ ಅಲ್ಲ, ಅದಕ್ಕೋಸ್ಕರ. ಒಂದು, ಇದೊಂದು, ಎರಡು, ಮೂರು, ನಾಲ್ಕು, ಐದು, ಒಂಬತ್ತು, ಹತ್ತು. ನೋಡೋಣ, ಇದನ್ನು ಈ ಥರ ಬ್ಯಾಗ್ ಇದೆ, ಇದನ್ನು ಇದಕ್ಕೆ ಹಾಕಿ ಈ ಥರ ಏನಾದ್ರು ಫ್ಲವರಲ್ಲಿ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ತೋರಿಸ್ತೇನೆ. ನೆಕ್ಸ್ಟು ಬಲೂನ್ಸ್ ಬಲೂನ್ಸು ಇದು ಬ್ಲ್ಯಾಕು, ಬ್ಲ್ಯಾಕ್ ಬಲೂನ್ ಇದು. ನೆಕ್ಸ್ಟು Next yellow to golden golden balloon ಇದು ಗೋಲ್ಡನ್ನು ಮತ್ತು ಬ್ಲ್ಯಾಕ್ ಎರಡು ತಂದಿದ್ದೀವಿ.
ಎಲ್ಲ ತಾನೇ ಬಿಡಿ.
ಫೋಟೋಸ್ಗೆಲ್ಲ ಬ್ಲ್ಯಾಕ್ ಆ್ಯಂಡ್ ಗೋಲ್ಡು ಚೆನ್ನಾಗಿ ಬರುತ್ತೆ ಬ್ಯಾಕ್ಗ್ರೌಂಡು ಅಂತ. ಬಲೂನ್ ಆರ್ಚ್ ಮಾಡೋಕ್ಕೆ ಬಲೂನ್ ಆರ್ಚ್ ಮಾಡ್ತೀವಿ.
ಏಕೆಂದರೆ ನಾವು ಇದು ಆನ್ ಸೆಕೆಂಡ್ ಇಯರ್ ಬರ್ತಡೆಗೆ candle.
Next second year birthday ಅಲ್ವಾ ಒಂದು ಇವತ್ತು, ಅದಕ್ಕೆ ನಂಬರ್ ಟೂದು ಕ್ಯಾಂಡಲ್ಸ್.
ಒಟ್ಟು ಟೋಟಲ್ ಅಮೌಂಟ್ ಸೇರಿ five hundred ninety eight rupees ಆಗಿದೆ. ಇದು ಮಯನ್ ಭೈರವ ಕಲೆಕ್ಷನ್ ಅಶೋಕ್ ನಗರಲ್ಲಿ ಟೂ ಹಂಡ್ರೆಡ್ ರುಪೀಸ್ ಆಗಿದೆ.
ನೆಕ್ಸ್ಟ್ ಇದು ಅದೇ ಬಲೂನ್ಗೆ ಈ ಥರ ಸ್ಪ್ರಿಂಗ್ ಸ್ಪ್ರಿಂಗ್ ಥರ ಬರುತ್ತಲ್ಲ, ಅದಕ್ಕೆ ಗೋಲ್ಡು ಮತ್ತು ವೈಟಲ್ಲಿ ತೊಗೊಂಡಿದ್ದೀನಿ. ಗೋಲ್ಡ್ಗೆ ವೈಟ್ ಹಾಕೋಣ, ಬ್ಲ್ಯಾಕ್ಗೆ ಗೋಲ್ಡ್ ಹಾಕೋಣ ಅಂತ.
ಇಲ್ಲ ಇಲ್ಲ, ಹಾಂ, ಬಿಚ್ಚು ಬಿಚ್ಚು.
ನೆಕ್ಸ್ಟು ಇದು ಬಲೂನ್ ಗ್ಲೂ. ಇದು ಆ್ಯಕ್ಚುಲಿ ಈ ಥರ ಒಂದು ಟೆನ್ ರುಪೀಸ್ ಅಷ್ಟೇ. ಈ ಥರ ಬರುತ್ತೆ. ಇಲ್ಲಿ ಒಳಗಡೆ ಈ ಥರ ಗಮ್ ಇರುತ್ತೆ. ಇದನ್ನ ತೆಗೆದು ಬಲೂನ್ಗೆ ಅಂಟಿಸಿ ಅದನ್ನ ನಾವು ಹೆಂಗೆ ಬೇಕು ಹಂಗೆ ಡೆಕೋರೇಷನ್ ಮಾಡ್ಕೋಬೋದು. ಆ್ಯಕ್ಚುಲಿ ಇದನ್ನ ಗೋಡೆಗೂ ಹಾಕ್ಬೋದು ಬಲೂನ್ ಅಂಟ್ಸೋಕ್ಕೆ.
ಮಮ್ಮಿ, thank you thank you.
ನೋಡೋಣ,
ಅಲ್ಲಿ thank you thank you
ಅಷ್ಟೇ. ಇಷ್ಟು ನಾವು ನಾಳೆ ಬರ್ಡೇಗೆ ಅಂತ ಶಾಪಿಂಗ್ ಮಾಡಿರೋದು. ಜಾಸ್ತಿ ಓವರಾಗಿ ಏನು ಮಾಡೋಕ್ಕೆ ಹೋಗ್ತಿಲ್ಲ, ತುಂಬ ಸಿಂಪಲಾಗೆ ನಾವು ಡೆಕೋರೇಷನ್ ಮಾಡ್ತಾಯಿದ್ದೀವಿ. ನಾವೇ ನಮ್ಗೆ ಹೆಂಗೆ ಬರುತ್ತೆ ಹಾಗೇನೆ ಡೆಕೋರೇಷನ್ ಮಾಡ್ತಾಯಿದ್ದೀವಿ ಅಷ್ಟೇ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಮೆಂಬರ್ಸ್ ಆಗ್ತೀವಿ ಅಷ್ಟೇ.
ಮೂವತ್ತು ಜನ.
ಅದಕ್ಕೆ ನಮ್ಮ ಮನೆಯವರಾಗಿರೋದ್ರಿಂದ ನಾವು ಅಷ್ಟು ಡೆಕೋರೇಷನ್ನು ಆಗಲಿ ಏನೋ ಆಗಲಿ ಏನಕ್ಕೂ ಖರ್ಚು ಮಾಡ್ತಿಲ್ಲ. ಸುಮ್ಮನೆ ಏನಕ್ಕೆ ಅಂತ ಅಷ್ಟಾಗಿ ಇಷ್ಟನೂ ಇಲ್ಲ ನಮಗೆ. ಮಕ್ಕಳು ಅಲ್ವಾ, ಆಸೆ ಪಡ್ತಾರೆ, ಮಾಡಲೇಬೇಕು, ಅದಕ್ಕೋಸ್ಕರ ಅಷ್ಟೇ. ಇದಿಷ್ಟು ಇವತ್ತು ನಾವು ಒಬ್ಬ ನಾಳೆ ಬರ್ಡೇಗೆ ಅಂತ ಶಾಪಿಂಗ್ ಮಾಡಿರೋದು. ನೋಡಿ, ಆವಾಗಲೇ ತೋರಿಸಿದ್ವಲ್ಲ ಸ್ಕೇಲು ಮತ್ತು ಪೆನ್ಸಿಲ್ನ. ಈ ಥರ ನಾವು ಫ್ಲವರ್ ಒಂದು ಫ್ಲವರ್ ಹಾಕಿ ಈ ಥರ ಕ್ಲಾತಿಗೆ ನಾವು ಒಂದು ಎರೇಸರು ಮತ್ತು ಶಾರ್ಪ್ನರು ಮತ್ತು ಒಂದು ಜಸ್ಟ್ ಚಾಕ್ಲೇಟ್ ಹಾಕಿ ಒಂದು ಸ್ಕೇಲು ಮತ್ತು ಪೆನ್ಸಿಲ್ನ ಹಾಕಿ ಈ ಥರ ಡೆಕೋರೇಷನ್ ಮಾಡಿದ್ದೀವಿ. ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ಅಷ್ಟೇ. ಈಗ ನಾವು ಇಲ್ಲಿ ಒಂದು ಟ್ವೆಂಟಿ ಪೀಸಸ್ಸು ರೆಡಿ ಮಾಡಿದ್ದೀವಿ. ಅಷ್ಟೇ ಬರೋದು, ಅಷ್ಟು ಆಗಲ್ಲ. ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಇರಲಿ ಅಂತ ಎಕ್ಸ್ಟ್ರಾ ಮಾಡಿರೋದು. ಇವ
ಇಲ್ಲೊಂದೈತೆ.
ಏನು ಒಂದು ನೀವು ಕೇಕ್ ಕಟ್ ಮಾಡಿಸ್ತೀರಾ, ಕೇಕ್ ಮಕ್ಕಳಿಗೆ ಕೇಕ್ ಕೊಡ್ತೀರಾ, ಅದು ಕೇಕು ಒಂದು ಮೂವತ್ತು ರೂಪಾಯಿ ಪೀಸು, ನಲ್ವತ್ತು ರೂಪಾಯಿ ಇರುತ್ತೆ. ಅದ್ರ ಬದಲು ಇದು ನಿಮಗೆ ನಿಮಗೂ ಇದು ಅಷ್ಟೇ ಅಷ್ಟೇ ಕಾಸ್ಟ್ ಕಾಸ್ಟ್ ಬೀಳೋದು. ಒಂದು ತರ್ಟಿ ರುಪೀಸಲ್ಲೆಲ್ಲ ನಿಮಗೆ ಈ ಥರ ನಾವೇ ಮನೇಲಿ ತಂದರೆ ಮಾಡ್ಕೋಬೋದು. ಒಬ್ಬೊಬ್ಬರಿಗೆ ಒಂದೊಂದು ಥರ ಕ್ರಿಯೇಟಿವಿಟಿ ಇರುತ್ತೆ. ನಿಮಗೆ ಹೆಂಗೆ ಅವ್ರಿಗೆ ಯಾವ ಥರ ಕ್ರಿಯೇಟಿವಿಟಿ ಇರುತ್ತೋ ಆ ಥರ ಕ್ರಿಯೇಟಿವ್ ಆಗಿ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಅಷ್ಟೇ ಮಾಡ್ತಿರೋದು ಇದನ್ನು. ಇಷ್ಟು ಆಯಿತು ಇದು. ಇಷ್ಟು ಇದೆಲ್ಲ ರೆಡಿ ಮಾಡಾಯಿತು. ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ.
Thank you. Next ವಿಡಿಯೋದಲ್ಲಿ ಸಿಗೋಣ.